ಹಾಯ್ ಗಾಯ್ಸ್, ಡೈಲಿ ವ್ಲಾಗ್ಸ್ಗೆ ಸ್ವಾಗತ ನಿಮಗೆಲ್ಲ. ಡೈಲಿ ವ್ಲಾಗ್ಸ್ ಅಂದರೆ ಎಂಥದ್ದು ಇಲ್ಲ, ಡೈಲಿ ನಾವೇನೇನು ಆ್ಯಕ್ಟಿವಿಟೀಸ್ ಮಾಡ್ತೀವೋ ಅವೆಲ್ಲ ಇನ್ಮೇಲೆ ಪಾರ್ಟ್ ಟು ಪಾರ್ಟ್ ತೋರಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಇದೇ ನಾವು ಮಾಡ್ತಾ ಇರೋ ಹೊಲ. ಆಲ್ರೆಡಿ ನಾವು ಸ್ಟಾರ್ಟಿಂಗಲ್ಲೇ ವ್ಲಾಗ್ಸ್ ಮಾಡಬೇಕಾಗಿತ್ತು, ಈಗ ಹಿಂದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಯಾಕೆ ಇಲ್ಲಿ ಬಂದಿದ್ದೀವಿ ಅಂತಂದರೆ ಮಿಷಿನ್ ಸ್ವಲ್ಪ ಟ್ರಬಲ್ ಕೊಟ್ಟಿತ್ತು. ಇದೇ ಮಿಷಿನ್ನು. ಸೊ ಇದು ನಾವು ಕಟ್ತಾ ಇರೋ ನೀರು, ಮಳೆ ನೀರು ನಿಂತಿರೋ ಸ್ಟಾಕ್ ಮಾಡ್ಕೊಂಡಿರೋದು. ಅಲ್ಲಿಂದ ಮಿಷಿನ್ ಹತ್ರ ಬಂದು ಈಗ ಮಿಷಿನಿಗೆ ಏನಾಗಿದೆ ಅಂತ ನೋಡಬೇಕು. ಸೊ ಮಿಷಿನ್ ನೋಡ್ಬೇಕಂತಂದರೆ ಫಸ್ಟು ಮಿಷಿನ್ ಸ್ಟಾರ್ಟ್ ಮಾಡಿ ನೋಡಬೇಕು. ಸೊ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಮಿಷಿನ್ ತೆಗೆದ್ಬಿಟ್ಟು ಕಲ್ಲಾಕಿ ಫಸ್ಟ್ ಮಿಷಿನ್ ಸೆಟ್ ಮಾಡಬೇಕು. ಸೆಟ್ ಮಾಡಿ ಆಮೇಲೆ ಎಲ್ಲ ನೆಟ್ ಬೋಲ್ಟ್ ಎಲ್ಲ ಟೈಟ್ ಮಾಡಿಕೊಂಡು ಆಮೇಲೆ ಮಿಷಿನ್ ಸ್ಟಾರ್ಟ್ ಮಾಡಿಕೊಂಡ್ರೆ ಆಯಿತು. ಫಸ್ಟ್ ಏನಾಗಿದೆ ಅಂತ ಫಸ್ಟ್ ನೋಡೋಕ್ಕೂ ಮುಂಚೆ ಏನಾಗಿದೆ ಅಂತ ಫಸ್ಟ್ ಮಿಷಿನ್ ಕರೆಕ್ಟಾಗಿ ಕುಂದಿರ್ಸ್ಕೋಬೇಕಷ್ಟೆ. ಈಗ ಅದೊಂದು ಮಾಡ್ತಾಯಿದ್ದೀವಿ. ಇದು ನಾನು, ಇದು ನಮ್ಮ ತಮ್ಮ. ನೋಡಿ ಹೆವಿ ಕಷ್ಟ ಬೀಳ್ತವನೆ. ತುಂಬ ಹೆವಿ ಆದರೂ ಕೂಡ ಹಂಗೆ ಹಿಂಗೆ ಮಾಡಿಕೊಂಡು ಸೆಟ್ ಮಾಡಿಕೊಂಡು ಮಿಷಿನ ಎಳ್ಕೊಂಡು ಈಗ ಕುಂದ್ರಿಸ್ಕೋಬೇಕು. ಸೊ ಮಿಷಿನಿಗೆ ಗಟ್ಟಿಗಿರ್ಬೇಕಂತಂದರೆ ಕಲ್ಲು ಕೆಳಗಡೆ ಇರಲೇಬೇಕು. ಸೊ ಅದಕ್ಕಾಗೆ ಈ ಪ್ರಯತ್ನ ಎಲ್ಲ. ಸೊ ಅದಕ್ಕಿಂತ ಮುಂಚೆ ಮಿಷಿನ್ ಕೆಳಗಡೆ ಸ್ವಲ್ಪ ಸ್ಮೂತಾಗಿರ್ಬೇಕಲ್ವ. ಸೊ ಅದಕ್ಕೆ ಗೋಣಿಚೀಲ ತೊಗೊಂಡೋಗ್ತವನೆ. ನೆನೆಸ್ಕೊಂಡು ನೀಟಾಗಿ ತೊಗೊಂಡು ಅದೆಲ್ಲ ಫುಲ್ ಗಲೀಜಾಗ್ಬಿಟ್ಟಿತ್ತು ಮಿಷಿನ್ ಕೆಳಗಡೆ ಬಿದ್ದುಬಿಟ್ಟು. ಸೊ ನೆನೆಸ್ಕೊಂಡು ಅದನ್ನ ನೀಟಾಗಿ ಕ್ಲೀನಾಗಿ ತೊಳ್ಕೊಂಡು ಬಂದರೆ ಮಿಷಿನ್ ಕೆಳಗಡೆ ಇರುತ್ತೆ. ಸೊ ಅದನ್ನು ತೊಳಿತಾ ಇದ್ದಾನೆ. ತೊಳ್ಕೊಂಡು ಬಂದಮೇಲೆ ಮಿಷಿನ್ ಕೆಳಗಡೆ ಹಾಕೋದೆ, ಹಾಕಿ ಇನ್ನು ಸ್ಟಾರ್ಟ್ ಮಾಡೋದಿದೆ. ಸೊ ನೋಡಿ ತುಳಿಯೋ ಪ್ರೊಸೆಸಿಂಗ್ ಹೆಂಗಿದೆ. ಹೆವಿ ಕೆಲಸಗಾರ ನಮ್ಮ ತಮ್ಮ. ಕೆಲಸ ಆಯಿತು, ಗೋಣಿಚೀಲ ಬಂತು ಕೈಲಿ. ಇದು ನಾನು ಫುಲ್ ನೀಟಾಗಿ ಹಾಕ್ಕೊಂಡು ಮಿಷಿನಿನ ಇಲ್ಲಿಗೆ ದಬ್ಬಬೇಕು. ಸೊ ಈಗ ಆ ಪ್ರೊಸೆಸಿಂಗು
ಯಾಕೆ 2 ವಾರ ಫೋನ್ ಮಾಡಲಿಲ್ಲ, ಯಾಕೆ ಅಂತ ನೋಡ್ತೇನೆ. ನಾನು ಬಿಜಿ ಇದ್ದೆ, 4 ಮದುವೆಗಳು ಬೇಡ.
ಅಷ್ಟೇ.
ಪ್ರತಿ ವಾರ ಹೋಗಿ 1-4 ತಿಂಗಳು.
ಒಂದು ಅಲ್ಲ,
ಒಂದು ಸಂಡೆ ಕಲ್ಗುರ್ಕಿ ಮದುವೆ ಫಸ್ಟ್ ಸ್ಟಾರ್ಟಿಂಗ್
ವೆರಿ ಲೇಜಿ ಫೆಲೋ ನಾನು.
ಒಂದು ಸ್ಟಾರ್ಟ್. ಆಮೇಲೆ ಎರಡನೇ ಸಂಡೆ ಇದು ನನ್ನ ಮಗಳ ತಂದೆ ಅಕ್ಕಂದು.
ಸ್ಲೋ ಆಗಿ ಬರುತ್ತೆ, ಸ್ವಲ್ಪ ಲೇಟಾಗಿ ಆಗುತ್ತೆ ಅಷ್ಟೇ. ಹ್ಞೂ
ಆಮೇಲೆ ಮೂರನೇ ಸಂಡೆ ಸೆಕೆಂಡ್ ಫೋರ್ತ್ ಸಂಡೆ ಆಗಿಂದ.
ಹ್ಞೂ ಹ್ಞೂ ಅಬ್ಬಾ, ಕೂತ್ಕೋತ್ ಬಿಡು.
ಮೂರನೇ ಸಂಡೆ
ಕೂತ್ಕೊಂಡ್ಮೇಲೆ ನಮ್ಮ ತಮ್ಮ ಏನೋ ಕಳ್ಕೊಂಬಿಟ್ಟಿದೆ ಅಂತ ಹುಡ್ಕೋ. ಏ ಅಲ್ಲ ಅಲ್ಲ, ಮಿಷಿನ್ ಒರೆಸ್ತವನೆ.
ಎದಕ್ಕೆ ಭಾರಿ ಕಷ್ಟ.
ಮಿಷಿನ್ ಒರೆಸಿದ ಮೇಲೆ ಅಯ್ಯೋ ಯಾವ ಸ್ಪೀಡ್ ಅದು, ಫುಲ್ ಸ್ಪೀಡಾಗಿ ಮಿಷಿನ್ ಎಲ್ಲ ಒರೆಸೋದಾಯ್ತು. ಇನ್ನು ಒರೆಸ್ತಾನೆ ಅವನಲ್ಲ. ಓಕೆ, ಇನ್ನೂ ಒರೆಸ್ತವನೆ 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 ಒರೆಸ್ತವನೆ, ಇನ್ನೂ ಒರೆಸ್ತಾನೆ ಅವನೇ. ಫೈನಲಿ ಮಿಷಿನಿಗೆ ಒರೆಸಿದ್ದು ಆಯಿತು. ಈಗ ಮಿಷಿನ್ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀವಿ. ಮಿಷಿನಿ ಸ್ಟಾರ್ಟ್ ಆಯಿತು ಅಂದರೆ ಇವತ್ತು ನಾವು ಮಾಡಿದ್ದೆಲ್ಲ ವರ್ಕ್ ಆಯ್ತು ಅಂತಲೇ ಲೆಕ್ಕ. 1 2 3 4 5 6 7 8 9 10. ಹಾಂ, ಮಿಷಿನ್ ಸ್ಟಾರ್ಟ್ ಆಯಿತು. ಇವತ್ತಿಗೆ ನಾವು ಅಂದ್ಕೊಂಡಿದ್ದು ಮಾಡಾಯಿತು. ಸೊ ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್. ಓಕೆ, ಬಾಯ್.